ರಾಯಬಾಗ್ ತಾಲೂಕಿನ ಕುಡಚಿ ವಿಧಾನಸಭಾ ಮತಕ್ಷೇತ್ರದ ದೇವಾಪುರಟ್ಟಿ, ಸವಸುದ್ದಿ, ಇಟ್ನಾಳ್, ಕಣದಾಳ್, ಅಳಗವಾಡಿ, ಮೋರಬ್, ಯಬರಟ್ಟಿ ಹಾಗೂ ಕೋಳಿಗುಡ್ಡ ಗ್ರಾಮಗಳಲ್ಲಿ ಎಸ್ಸಿಪಿ, ಟಿಎಸ್ಪಿ ಯೋಜನೆ ಅಡಿಯಲ್ಲಿ ಅಂದಾಜು 2.5 ಕೋಟಿ ಮೊತ್ತದ ಅನುದಾನದ ಅಡಿಯಲ್ಲಿ ಸಿಸಿ ರಸ್ತೆ ಹಾಗೂ ಮೂಲಭೂತ ಸೌಕರ್ಯ ಕಲ್ಪಿಸುವ ಕಾಮಗಾರಿಗೆ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಗುದ್ದಲಿ ಪೂಜೆಯನ್ನು ನೆರವೇರಿಸುವ ಮೂಲಕ ಚಾಲನೆಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಇಟ್ನಾಳ್ ಗ್ರಾಮದ ಮುಖಂಡ ಆದಿ ಜಾಂಬವ್, ರಾಜ್ಯ ಉಪಾಧ್ಯಕ್ಷ ರವಿ ಮಾದರ್, ಬಾಳಪ್ಪ ಮಾದರ್ ಹಾಗೂ ಅಪಾರ ಬೆಂಬಲಿಗರೊಂದಿಗೆ ಬಿಜೆಪಿ ಪಕ್ಷವನ್ನು ತೊರೆದು ಶಾಸಕ ಮಹೇಂದ್ರ ತಮ್ಮಣ್ಣವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದ ಬಾವುಟ ಹಾಗೂ ಶಲ್ಯ ಸ್ವೀಕರಿಸುವ ಮೂಲಕ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ಕುಡಚಿ ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಹಾಲ್ಗುನಿ, ಮುತ್ತಪ್ಪ ಡಾಂಗೆ, ಪರಮಾನಂದ ಬೆಳಗಲಿ, ವಿಠಲ್ ಬಿದರಿ, ಶಂಕರ್ ಮೂಡಲಗಿ, ಗಜಾನನ ಜಂಬಗಿ, ವರ್ಧಮಾನ್ ಶಿರಹಟ್ಟಿ, ಯಬರಟ್ಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಿಜಗೌಡ ಪಾಟೀಲ್, ಮಹೇಶ್ ಒಡೆಯರ್, ಆನಂದ್ ಮೊಳೆ, ಕಲ್ಮೇಶ್ವರ್ ಕಾಂಬ್ಳೆ, ಮುತಾಲಿಕ್ ಮುರುಗನವರ್, ಸತ್ಯಪ್ಪ ಗಾನ್ಗೇರ್, ಗೌಡಪ್ಪ ಗಾನ್ಗೇರ್, ತಮ್ಮನಗೌಡ ಪಾಟೀಲ್, ಕಾಡು ಗಾನ್ಗೇರ್, ಶಫಿ ಕೊರಬು, ಶಂಭು ನಂದಿ ಇತರರು ಸೇರಿದಂತೆ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಶಂಕರ್ ಗೌಡ್ ಹಚ್ಚಡದ್.
BJPಯನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗೋಕ್ಕೆ ಕಾರಣವೇನೆಂದರೆ, ನಾನು 4 ವರ್ಷ BJP ಪಕ್ಷದಾಗ ದುಡಿದ್ರೂ ನನಗೆ ಯಾವುದೋ ಹುದ್ದೆ ಅನ್ನೋದು ಕೊಡಲಿಲ್ಲ. ಆದಿ ಜಾಂಬವ ಒಂದು ಸಂಘಟನೆಯನ್ನು ಹುಟ್ಟಾಕಿದ್ದು, ರಾಜ್ಯ ಉಪಾಧ್ಯಕ್ಷರಾದವ ನಾನು. ನನಗೆ ಹುದ್ದೆ ಕೊಡಂತ ನಾ ಎಷ್ಟು ಕೇಳ್ಕೊಂಡ್ರೆ ನನಗೆ ಯಾವುದೋ ಒಂದು ಹುದ್ದೆ ಕೊಡಲಿಲ್ಲ. ಅದರ ಸಲುವಾಗಿ ನಾನು BJP ಬಿಟ್ಟು ಕಾಂಗ್ರೆಸ್ಗೆ ಏನಾರ ಒಂದು ಸಾಧನೆ ಮಾಡ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷ ನಾನು ನನ್ನ ಹುಡುಗರನ್ನ ತೊಗೊಂಡು, ನನ್ನ ಟೀಮ್ ತೊಗೊಂಡು, ಇನ್ನೂ ಹಲವಾರು ಟೀಮ್ಗಳು ಅದಾವು, ಅದ್ರ ತೊಗೊಂಡು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದೀನಿ. ಎಲ್ಲರಿಗೂ ನನ್ನ
ಅಲ್ಲ, ಇವತ್ತು ನೀವು ನೂತನವಾಗಿ ಸೇರ್ಪಡೆಗೊಂಡ್ರಿ, ಇನ್ನು ಮುಂದೆ ಯಾವ ರೀತಿ ಕೆಲಸ ಮಾಡ್ತೀರಿ ಇಲ್ಲಿ?
ಈ ಕೆಲಸ ಮಾಡ್ತೀನಿ ರೀ. ಹಳ್ಳಿ ಹಳ್ಳಿ ನಾನು ಆಲ್ರೆಡಿ ನನ್ನ ಸಂಘಟನೆ ನಾ ರಾಜ್ಯ ಉಪಾಧ್ಯಕ್ಷರದೇನು ರೀ. ಆಲ್ರೆಡಿ ನಾ ಈಗ ಹಳ್ಳಿ ಹಳ್ಳಿನೂ ಅಡ್ಡಾಡ್ತೀನಿ ರೀ. ಎಲ್ಲ ಕಡೆ ಸಂಘಟನೆ ಕಟ್ಟಿದ್ದೀನಿ ರೀ. ಕಟ್ಟಿದ ಮತ್ತು ಇನ್ನೂ ಕಟ್ತೀನಿ ಅನ್ನೋದು ನನ್ಗೆ ಭರವಸೆ ಐತಿ ರೀ. ನನ್ನ ಮ್ಯಾಗ ಎಷ್ಟೋ ಜನ ನಂಬಿಕೆನೂ ಇಟ್ಟಿದ್ದಾರೆ ರೀ. ಆ ನಂಬಿಕೆಯನ್ನು ನಾನು ಎಲ್ಲರಿಗೂ.
ಅಲ್ಲ, ಒಂದು BJP ಒಳಗೆ ಸ್ಥಾನ ಸಿಗ್ಲಿಲ್ಲ ಅಂತ ಇದಕ್ಕೆ ಬರಾತೀರೋ ಅಥವಾ ಏನು ಕೆಲಸ ಮಾಡ್ಬೇಕಂತ
ಕುಡಚಿ ಮತಕ್ಷೇತ್ರದ ಶಾಸಕ
ಕೆಲಸ ಮಾಡಬೇಕು ಅಂತ ಬರಾಯ್ತೀನಿ ರೀ. ನನಗೆ ಆಲ್ರೆಡಿ ಅಲ್ಲಿ ನನಗೆ ಕೊಡ್ತು ನಂದು ಕಟ್ಟಿಲ್ಲ ನನಗೆ ಬುದ್ಧಿ. ಹಾಂ ರೀ.
ಅಲ್ಲ, ಇವತ್ತು
ಏನು ಬೇಡಿಕೆಗಳು, ಏನು ಕೆಲಸ
ಕೊಡ್ತಾನ ಅಂತೇಳಿ.
ನೀವೇನು
ನೆರವೇರಿಸ್ಬೇಕಂತ ಇದೆ?
ಏನು ಇಲ್ರಿ, ನನಗೊಂದು ಹುದ್ದೆ ಕೊಡ್ರಿ. ಯಾಕಂದ್ರೆ ನಾ ಎಷ್ಟೋ ನಾ ದುಡಿತೇನ್ರಿ, ಪಕ್ಷಕ್ಕಾಗಿ ದುಡಿತೇನೆ ನಾನು, ಹುದ್ದೆಗಾಗಿ ನಾನು ಕೇಳ್ರಿ. ನನಗೆ ಆಸೆ ಇಟ್ರಿ, ಆಸೆ ಇಟ್ಟು ನನಗೆ ಕೊಡ್ಲಿಲ್ಲ ರೀ. 4 ವರ್ಷದ ಪಕ್ಷದಾಗ ನಾನು ಇದ್ರು ರೀ, ನಾನು ಅಷ್ಟೊಂದು ಏನು ಬೆಳಕಿಗೆ ಇದನ್ನ ಮಾಡ್ಲಿಲ್ಲ ರೀ. ಮತ್ತು ಇನ್ನು ಯಾವುದು ಅಂತ ಏನಿಲ್ಲ ರೀ, ಒಟ್ಟು ಯಾವ್ದಾರ ಒಂದು ಒಟ್ಟು ಗುರ್ತಿಸ್ಕೊಳಕ್ ಬೇಕ್ರಿ.
ನೀವು ಯಾವ ಹುದ್ದೆ ಮೇಲೆ ಆಕಾಂಕ್ಷೆ ಇಟ್ಟಿರಿ ಸರ್?
ಇಲ್ಲಿ ಈಗ ಇಲ್ಲಿ ಸೇರ್ಪಡೆ ಆದ್ರಿ, ಇಲ್ಲಿ
ಅಲ್ಲ, ಇವತ್ತು
ಹಾಂ ರೀ.
ಸೇರ್ಪಡೆ ಇಲ್ಲೇ ಸಿಗಲಿಲ್ಲ ಅಂದ್ರೆ ಏನು ಮಾಡೋರು ನೀವು?
ಇಲ್ರಿ, ಆಲ್ರೆಡಿ ನಮ್ಮ ಮುಖಂಡರಾದಂಥವ್ರ ಎಲ್ಲ ಮುತ್ತಪ್ಪನ ಡಾಂಗೆ ಆಗಿರ್ಬೋದು, ನಮ್ಮ ಬಸ್ಸು ಮಾಂಗ್ ಆಗಿರ್ಬೋದು, ಮತ್ತು ನಮ್ಮ ಬ್ಲಾಕ್ ಅಧ್ಯಕ್ಷರಾಗಿರ್ಬೋದು, ಇವರೆಲ್ಲರೂ ನಮಗೆ ಹೇಳಿದಾರೆ, ಮಾತು ಕೊಟ್ಟಿದಾರೆ. ಮಾತು ಕೊಟ್ಟ ನಾಳಿನ ಇದ್ರಾಗ ಹುದ್ದೆ ಕೊಡ್ತೀನಿ ಅಂತಂದ್ರೆ.
ಕುಡಚಿ ಮತಕ್ಷೇತ್ರ ಶಾಸಕ ಮಹೇಂದ್ರ ತಮ್ಮಣ್ಣವ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಇಲ್ರಿ, ವ್ಯಕ್ತಿ ಚಲೋ ರೀ, ನಮ್ಗೆ ಬರ್ರಿ, ನಿಮಗೇನು ನಿಮ್ಮದು ಆಸೆ ಐತೆ ಅದನ್ನೆಲ್ಲ ನಾವು ಈಡೇರಿಸ್ತೀವಿ ಅಂತೇಳಿ ಅಂದಿದ್ದಾರೆ. ಅದಕ್ಕಾಗಿ ನಾವು ಸೇರ್ಪಡೆ ಆಗಿದ್ದೀವಿ ರೀ. ಮುಂದೆ ಕೆಲಸ ಮಾಡ್ತೂ ಮಾತು.
ತಮ್ಮ ಹೆಸರು?
ನಿಮ್ಮ.
ರವಿ ಶಿವಪ್ಪ ಮಾದಾರ್ರಿ,
ಊರು?
ಊರು ಇಟ್ನಾಳ್ರಿ.